ತಮ್ಮಲ್ಲಿ ಸವಿನಯ ಪ್ರಾರ್ಥನೆ, ಯಾರು ಕೂಡ ಎಡಭಾಗದಲ್ಲಿ ಯಾರು ನಿಂತಿದ್ದೀರಿ ದಯಮಾಡಿ ಹೋಗಿ ತಾವು ಕುರ್ಚಿಗಳಲ್ಲಿ ಕೂತ್ಕೊಳ್ಬೇಕಾಗಿ ವಿನಂತಿ ಮಾಡ್ತೀವಿ. ದಯಮಾಡಿ ಯಾರು ಕೂಡ ಎಡಭಾಗದಲ್ಲಿ ನಿಲ್ಲಬಾರ್ದು. ದಯಮಾಡಿ ಬಿಸಿಲಿದೆ, ದಯಮಾಡಿ ಒಳಗಡೆ ಬನ್ನಿ, ದಯಮಾಡಿ ಒಳಗಡೆ ಬನ್ನಿ. ಈಗ ರಮೇಶ್ ಅವರು ಘೋಷಣೆ ಕೂಗ್ತಾರೆ, ದಯಮಾಡಿ ಅದಕ್ಕೆ ಸ್ಪಂದಿಸಬೇಕು ಅಂತ ಹೇಳಿ ತಮ್ಮ ಕೋರಿಕೆ ಮಾಡ್ತೇನೆ.
ರೈಟ್ ಸೈಡಲ್ಲಿ ಚೇರ್ ಖಾಲಿ ಇದೆ, ಕೂತ್ಕೊಳ್ಳೋಕೆ.
ದಯಮಾಡಿ ಬಲಭಾಗದಲ್ಲಿ ಕುರ್ಚಿಗಳು ಖಾಲಿ ಇದೆ, ದಯಮಾಡಿ ಒಳಗಡೆ ಬನ್ನಿ. ಬಿಸಿಲಿದೆ, ಬಿಸಿಲಲ್ಲಿ ನಿಲ್ಲಬೇಡಿ, ಬನ್ನಿ. ದಯಮಾಡಿ ಕುಡಿಯುವ ನೀರಿನ ವ್ಯವಸ್ಥೆ ಇದೆ, ಮಜ್ಜಿಗೆ ತಗೊಳ್ಳಿಕ್ಕೆ ವ್ಯವಸ್ಥೆ ಇದೆ, ಬಿಸ್ಕೆಟ್ ತಗೊಳ್ಳಿಕ್ಕೆ ವ್ಯವಸ್ಥೆ ಇದೆ. ದಯಮಾಡಿ ಯಾರು ತಗೊಂಡಿಲ್ವೋ, ಬಿಸಿಲಿದೆ, ದಯಮಾಡಿ ಕುಡಿಯೋ ನೀರಿಗೆಗೋಸ್ಕರವಾಗಿ ಅಲ್ಲಿ ಹೋಗಿ ಬನ್ನಿ ಅಂತ ಹೇಳಿ ತಮ್ಮಲ್ಲಿ ಕೌಂಟರ್ಸ್ ಇದೆ, ಅಲ್ಲಿ ಹೋಗಿ ಬನ್ನಿ. ಈಗ ರಮೇಶ್ ಅವ್ರಿಗೂ ಘೋಷಣೆ ಕೂಗ್ತಾರೆ, ದಯಮಾಡಿ ಸ್ಪಂದಿಸಿ ನೀವು.
ಈಗ ದಯಮಾಡಿ ಅಲ್ಲಿ ಎಡಗಡೆ ನಿಂತಿರೋರೆಲ್ಲ ದಯಮಾಡಿ ಆಸೀನರಾಗಬೇಕು. ಈಗ ಘೋಷಣೆ ಕೂಗ್ಬೇಕು, ಧಿಕ್ಕಾರ ಕೂಗ್ಬೇಕು.
ಹೋಗಿ ಹೋಗಿ ಘೋಷಣೆ ಹೋಗಿ
ಬಲೋ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಕಾನೂನು ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಭ್ರಷ್ಟ ಕಾಂಗ್ರೆಸ್ ಸರ್ಕಾರಕ್ಕೆ, ಜನ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ವಿದ್ಯಾರ್ಥಿಗಳ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ಬಡವರ ವಿರೋಧಿ ಕಾಂಗ್ರೆಸ್ ಸರ್ಕಾರಕ್ಕೆ, ನೀತಿಗೆಟ್ಟ ಕಾಂಗ್ರೆಸ್ ಸರ್ಕಾರಕ್ಕೆ
ಅದನ್ನು ಸ್ಲೋಗನ್ ಕೂಗಿಸಿ, ಸಾಕಪ್ಪ ಸಾಕು.
ಸಾಕಪ್ಪ ಸಾಕು, ಕಾಂಗ್ರೆಸ್ ಸರ್ಕಾರಕ್ಕೆ ಸಾಕು ಅಂತ ಹೇಳ್ಬೇಕು. ಆ ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ತೊಳಗಲಿ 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 ತೊಳಗಲಿ, ಸಾಕಪ್ಪ ಸಾಕು, ಸಾಕಪ್ಪ ಸಾಕು, ಭ್ರಷ್ಟ ಕಾಂಗ್ರೆಸ್ ಸರ್ಕಾರ.